Okay, hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ನೆನ್ನೆ ಮಾಡಿದ ವಿಡಿಯೋನೇ ಪಾರ್ಟ್ ಟೂನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದರಲ್ಲೇ ನೋಡಿ, ಸುಮ್ಮನೆ ಇವಾಗ ಪ್ರಮೋಷನ್ ಮಾಡೋದಕ್ಕೋಸ್ಕರ ಕೂರಿಸ್ಕೊಂಡು ನಿಧಾನಕ್ಕೆ ಮಾಡ್ಕೊಂಡಿರ್ತಾರೆ ಮೇಕಪ್. ಆ ಥರ ಎಲ್ಲ ನಾನು ಮಾಡಲ್ಲ ಗೈಸ್. ನಾನು ಒಂದು ದಿನಕ್ಕೂ ಆ ಥರ ಮೇಕಪ್ ನಾನು ಮಾಡಿರೋದು ಯಾವುದು ನಾನು ಹಾಕೇ ಇಲ್ಲ. ನಾನು ಹಾಕಿರೋವೆಲ್ಲನೂ ಆನ್ ಟೈಮು ಅಲ್ಲಿ ಹೋಗಿ ಅಲ್ಲಿ ಆ ಟೈಮ್ಗೆ ಮೇಕಪ್ ಮುಗಿಸ್ಕೊಟ್ಟು ಫೋಟೋಸ್ ಹಾಕಿರೋದೇ. ನನ್ನ ಫೋ ಫೋನಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ಫೋಟೋಸ್ ಎಲ್ಲನೂ ಅದೇ ಫೋಟೋಸೇ. ಆ ಟೈಮ್ಗೆ ನಾನು ಬೇಗ ಬೇಗ ಮಾಡಿ ಮುಗಿಸಿರೋದೆ. ನಾನು ಪ್ರಮೋಷನ್ಗೋಸ್ಕರ ಒಬ್ರು ಕೂರಿಸ್ಕೊಂಡು ನಿಧಾನಕ್ಕೆ ಅವ್ರಿಗೆ ಒಂದಷ್ಟು ದುಡ್ಡು ಕೊಟ್ಟು, ಅವ್ರಿಗೆ ಒಂದು ಡ್ರೆಸ್ಸು, ಬಾಡಿಗೆ ಡ್ರೆಸ್ಸು, ರೆಂಟಿಗೆ ಜ್ಯುವೆಲ್ರಿ ಎಲ್ಲ ತೊಗೊಂಡು, ಅದಕ್ಕೆ ಫೋಟೋಶೂಟ್ಗೆ ಒಂದಷ್ಟು ದುಡ್ಡು ಇನ್ವೆಸ್ಟ್ ಮಾಡಿ, ಅಷ್ಟೆಲ್ಲ ನಾನು ಒಂದು ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ಸಾವಿರ ಖರ್ಚಾಗುತ್ತೆ ಗಾಯ್ಸ್ ಅಷ್ಟಕ್ಕೆಲ್ಲ ಮಾಡೋಕ್ಕೆ. ನಾನು ಅಷ್ಟೆಲ್ಲ ಖರ್ಚು ಮಾಡೋಕ್ಕೆ ಹೋಗಲಿಲ್ಲ. ನಾ ಎಲ್ಲರಿಗೂ ಎಷ್ಟು ಜನ ಕೇಳಿದ್ರು ಗೊತ್ತಾ ನನಗೆ ನನಗೆ ಮಾಡಲ್ಸೂ ಅಷ್ಟೇ ಮೆಸೇಜ್ ಮಾಡ್ತಾಯಿದ್ರು, ನಾವು ಮೇಕಪ್ಪು ನಿಮ್ಮದು ಏನಾದರೂ ಇದ್ದರೆ ಪ್ರಮೋಟ್ ಮಾಡಿಕೊಡ್ತೀವಿ, ನಮಗೆ ಮೇಕಪ್ ಮಾಡೋಂಗಿದ್ರೆ ಹೇಳಿ ಅಂತ. ಅವ್ರಿಗೆಲ್ಲ ನಾವು ಯಾಕೆ ದುಡ್ಡು ಕೊಡಬೇಕು? ನನ್ನ ಕೆಲಸ ಚೆನ್ನಾಗಿದೆ, ನಾನು ಚೆನ್ನಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದ್ರೆ ನಾನು ಏನಕ್ಕೆ ಅವ್ರಿಗೆಲ್ಲ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೋಬೇಕು? ನನಗೆ ಅದು ಇಷ್ಟ ಇರಲಿಲ್ಲ. ಇಲ್ಲ, ನಾನು ಪ್ರಮೋಷನಲ್ಲೆಲ್ಲ ಮಾಡಲ್ಲ, ನನಗೆ ಸದ್ಯಕ್ಕೆ ಇವಾಗಿರೋ ತಿರ್ಗಿ ಮತ್ತೆ ಏನು ಗೊತ್ತಾ, ಮೇಕಪ್ಪು ಮಾಡಿಸ್ಕೊಂಡವರು ನೀವು ನಮ್ಮ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಅಂದರೆ ನಾವು ನನ್ನ ಸಬ್ಸ್ ಇದು ನನ್ನ ಫಾಲೋವರ್ಸ್ ಎಲ್ಲ ತುಂಬ ಜನ ಇದ್ದಾರೆ, ನನ್ನ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಅಂದರೆ ನಾನು ನಿಮ್ಮದು ಪ್ರಮೋಷನ್ ಮಾಡಿಕೊಡ್ತೀನಿ ವೀಡಿಯೋಸ್ ಎಲ್ಲ ಅಂತ ಎಲ್ಲ ಹೇಳಿದ್ರು. ನನಗೆ ಅದ್ರದ್ದು ಅವಶ್ಯಕತೆ ಏನಿಲ್ಲ, ಪ್ರಮೋಷನ್ ಎಲ್ಲ ಏನೂ ಬೇಡ. ನನಗೆ ಪ್ರಮೋಷ್ನಲ್ಲೆಲ್ಲ ಪ್ರಮೋಷನ್ ಮಾಡೋಕ್ಕೆಲ್ಲ ಇಷ್ಟ ಇರಲಿಲ್ಲ. ಯಾಕಂದರೆ ನನ್ನ ಕೆಲಸ ಚೆನ್ನಾಗಿದೆ, ನಾನು ಯಾಕೆ ದುಡ್ಡು ಕೊಟ್ಟು ಒಬ್ರ ಹತ್ರ ಚೆನ್ನಾಗಿದೆ ನನ್ನ ಕೆಲಸ ಪ್ರಮೋಷನ್ ಮಾಡಿ ಅಂತ ಮಾಡಿಸ್ಕೊಳ್ಳೋಕ್ಕೆಲ್ಲ ನನಗೆ ಇಷ್ಟ ಇರಲಿಲ್ಲ. ನನ್ನ ಕೆಲಸ ನನಗೆ ಚೆನ್ನಾಗಿದೆ ಅಂತಂದರೆ ಎಲ್ಲರೂ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿತ್ತು. ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋಕ್ಕೆಲ್ಲ ಇಷ್ಟ ಇರಲಿಲ್ಲ ಗೈಸ್. ಯಾಕಂದರೆ ನಾವು ನಮಗೇನು ಇರೋರಲ್ಲ, ನಾವು ಆ ಟೈಮ್ಗೆ ಕಷ್ಟಪಟ್ಟು ತಿಂದ್ರೇ ನಮಗೂ. ಅದರಿಂದ ನಾನು ಸುಮ್ಮನೆ ಆದಷ್ಟು ಆಗಲಿ ದುರಾಸೆ ಬೇಡ, ಅದೆಲ್ಲ ಮಾಡಿ ನಮಗೆ ಅಷ್ಟು ಬರಬೇಕು ಇಷ್ಟು ಬರಬೇಕು. ಇವಾಗ ನಾವೊಂದು ಪ್ರಮೋಷನ್ ಮಾಡಿರ್ತೀವಿ ಅಂದ್ಕೊಳ್ಳಿ, ನಾವು ಇವಾಗ ಅವ್ರಿಗೆ ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡಿರ್ತೀವಿ. ಆ ದುಡ್ಡು ನಮಗೆ ಬರಬೇಕು ಅಂದರೆ ನಾವು ಅದನ್ನೆಲ್ಲ ಕಸ್ಟಮರ್ಗೆ ಹಾಕಬೇಕು. ಅಂದರೆ ಕ್ಲೈಂಟ್ಸ್ ಬರ್ತಾರಲ್ಲ, ಕ್ಲೈಂಟ್ಸ್ಗೆ ನಾವು ಆ ದುಡ್ಡನ್ನ ಹಾಕ್ತಾ ಇರ್ತೀವಿ. ಅಂದರೆ ಇವಾಗ ಅವ್ರಿಗೆ ನೀವು ಇಷ್ಟೇ ಕೊಡಬೇಕು, ಒಂದು ಮೇಕಪ್ ಮಾಡೋಕೆ ಅಷ್ಟೇ ಕೊಡಬೇಕು, ಅದೆಲ್ಲ ಬೇಕಾಗಿಲ್ಲ. ಒಂದು ಮೇಕಪ್ಗೆ ಮಿನಿಮಮ್ ಚಾರ್ಜ್ ಅಂತ ಇರುತ್ತೆ, ಅದರಲ್ಲ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ. ಅದೇ ದುಡ್ಡು ಕಮ್ಮಿ ಮಾಡ್ಕೊಂಡು ಅವ್ರಿಗೆ ನಾವು ಚೆನ್ನಾಗಿ ಮಾಡಿಕೊಟ್ರೆ ಮೇಕಪ್ಪು, ಅವ್ರದ್ದೇ ಫೋಟೋಸ್ ತೊಗೊಂಡ್ರೆ ಆಯಿತು. ನಾನು ಇದುವರೆಗೂ ಅಷ್ಟೇ ಕ್ಯಾಮ್ರಾದಲ್ಲೆಲ್ಲ ಶೂಟ್ ಮಾಡಿಸಿಲ್ಲ. ಅಕ್ಕ ಒಬ್ಬೊಬ್ಬರು ಅವರು ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಸಿರೋ ಫೋಟೋಸ್ ನನಗೆ ಶೇರ್ ಮಾಡಿದ್ದಾರೆ, ಅದನ್ನು ನಾನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ. ಅದು ಬಿಟ್ಟರೆ ನಾನು ಯಾವತ್ತೂ ಅಷ್ಟೇ ಕ್ಯಾಮ್ರಾದಲ್ಲಿ ಫೋಟೋಸ್ ಎಲ್ಲ ತೆಗ್ದಿಲ್ಲ. ನನ್ನ ಹತ್ರ ಯಾವ್ದು ಆ್ಯಂಡ್ರಾಯ್ಡ್ ಫೋನ್ ಇದೆ ಅಲ್ವಾ, ಅದರಲ್ಲೇನೆ, ಇನ್ನೇನು ಐಫೋನು ಇಲ್ಲ, ಆ್ಯಂಡ್ರಾಯ್ಡ್ ಫೋನ್ ನನ್ನ ಹತ್ರ ಇರೋದು, ಅದರಲ್ಲಿಂದನೇ ತಗೊಳ್ತೀನಿ ಅಷ್ಟೇ ಫೋಟೋಸ್ ಎಲ್ಲನೂ. ಒಂದಿನಕ್ಕೂ ನಾನು ಅದಕ್ಕೆ ಫಿಲ್ಟರ್ ಹಾಕಲ್ಲ. ನಮಗೆ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋದು ಮೇಯ್ನ್ ಅದೇ. ಮೇಕಪ್ ಅಂತ ಮಾಡೋದು ನಾವು, ಮೇಕಪ್ ಎಲ್ಲರಿಗೂ ಗೊತ್ತಾಗಬೇಕು, ನಾವು ಅದನ್ನು ಫಿಲ್ಟರ್ ಹಾಕ್ಬಾರ್ದು. ಮೇಯ್ನು ಒಂದು ಫೋಟೋನು ನಾವು ಫಿಲ್ಟರ್ ಹಾಕದೆ ಫೋಟೋಸ್ ಹೆಂಗೆ ತೆಗ್ದೀತೀವೋ ಹಂಗೆ ಹಾಕಬೇಕು, ಮೇಕಪ್ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ. ಇವಾಗ ಫಿಲ್ಟರ್ ಹಾಕ್ತೀವಿ ಅಂದ್ಕೊಳ್ಳಿ, ಫಿಲ್ಟರಲ್ಲಿ ಒಂದು ಲಿಪ್ಸ್ಟಿಕ್ ಅದೇ ಬೇರೆ ಇರುತ್ತೆ, ಮತ್ತು ಅದು ಸ್ವಲ್ಪ ಲೈಟ್ ಕಲರ್ ಆಗೋದಕ್ಕೋಸ್ಕರ ಮೇಕಪ್ ಒಂಥರ ಕಾಣಿಸ್ಬೋದು, ಚೆನ್ನಾಗಿ ಕಾಣಿಸಲ್ಲ. ಆದ್ದರಿಂದ ನಮಗೆ ನಮ್ಮ ಮ್ಯಾಮ್ ಹೇಳ್ಕೊಟ್ಟಿರೋದು ಫಿಲ್ಟರ್ ಹಾಕಬೇಡಿ, ಯಾವುದೇ ಫೋಟೋ ತೆಗೀಲಿ ನ್ಯಾಚುರಲಾಗಿ ತೆಗಿಬೇಕು, ಫಿಲ್ಟರ್ ಮಾತ್ರ ಯಾವುದೇ ಕಾರಣಕ್ಕೂ ಫಿಲ್ಟರ್ ಹಾಕಿ ಫೋಟೋ ತೆಗಿಬೇಡಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಅಷ್ಟೇ ನನ್ನ ನನ್ನ ಆ್ಯಂಡ್ರಾಯ್ಡ್ ಫೋನಲ್ಲೇ ಹೆಂಗೆ ಬರುತ್ತೋ ಹಂಗೆ ತೆಗಿತೀನಿ, ಚೆನ್ನಾಗೇ ಬರುತ್ತೆ ನನ್ನ ಫೋನಲ್ಲಿ ಆಲ್ಮೋಸ್ಟು ನ್ಯಾಚುರಲ್ಲಾಗಿ ಚೆನ್ನಾಗೇ ಕಾಣಿಸುತ್ತೆ, ಅದೇ ಥರನೇ ಮಾಡ್ತೀನಿ ನಾನು. ಫೋಟೋಸ್ ಮಾತ್ರ ಚೆನ್ನಾಗಿ ಕಾಣಿಸೋ ಥರ, ರಿಯಲಾಗಿ ನೋಡೋಕ್ಕೆ ಒಂಥರ ಹೆವಿ ಥರ ಆ ಥರ ಏನೂ ಅನಿಸಲ್ಲ, ನೋಡೋಕ್ಕೂ ನ್ಯಾಚುರಲ್ ಆಗಿರಬೇಕು, ಫೋಟೋಸ್ಗೂ ಚೆನ್ನಾಗಿ ಬರಬೇಕು, ಅದೇ ಥರನೇ ಫಿನಿಶಿಂಗ್ ಕೊಡ್ತೀನಿ ನಾನು. ನಾನು ಹೇಳ್ಕೊಳೋದಲ್ಲ, ನನ್ನ ಕ್ಲೈಂಟ್ಸು ಹೇಳ್ತಾರೆ. ಬೇಕಾದರೆ ನಾನು ನೆಕ್ಸ್ಟು ಯಾವುದಾದ್ರೂ ವೀಡಿಯೋಸಲ್ಲೆಲ್ಲ ಮಾಡಿದಾಗ ನಾನು ಮಾತಾಡಿಸ್ತೀನಿ ಕ್ಲೈಂಟ್ಸ್ ಹತ್ರನೇ, ಬೇಕಾದ್ರೆ ನಾನು ಅಲ್ಲೇ ರಿವ್ಯೂ ಕೇಳ್ತೀನಿ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು. ನಾನು ಇದುವರೆಗೂ ಯಾರ ಹತ್ರನೂ ರಿವ್ಯೂ ಕೇಳಿಲ್ಲ. ಓಕೆ, ಮೇಕಪ್ ಜರ್ನಿ ಹಿಂಗಿತ್ತು ಗೈಸ್ ನಂದು. ನಾನು ಯಾರ ಹತ್ರನೂ ಅಷ್ಟೇ ಪ್ರಮೋಷನಲ್ಲೆಲ್ಲ ಮಾಡ್ಕೊಂಡಿಲ್ಲ, ಪ್ರಮೋಷನ್ಸ್ ಎಲ್ಲ ಏನೂ ಮಾಡಿಲ್ಲ. ಜಸ್ಟು ನಾನು ಏನು ಮಾಡಿದ್ದೀನಿ ಮೇಕಪ್ಪು, ನನ್ಗೇನು ಕೆಲಸ ಆಗಿದೆ ಅದನ್ನು ಮಾತ್ರ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡು ಬಂದಿದ್ದೀನಿ. ನನ್ನ ಮೇಕಪ್ ಕ್ಲಾಸಸ್ ಅಂತೂ ಚೆನ್ನಾಗೇ ನಡೀತಾ ಇತ್ತು. ಒಂದು ಸ್ಯಾರಿ ಡ್ರಾಪಿಂದ ಹಿಡಿದು ಒಂದು ಹೇರ್ ಸ್ಟೈಲಿಂದ ಹಿಡಿದು ಮೇಕಪ್ಪು ಟೋಟಲಿ ನನಗೆ ಎಲ್ಲನೂ ಅಷ್ಟೇ ನಮ್ಮ ಮ್ಯಾಮ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನನಗೆ. ಅವ್ರ ಹತ್ರ ನಾನು ಚೆನ್ನಾಗಿ ವಿದ್ಯೆ ಕಲ್ತಿದ್ದೀನಿ, ನಾನು ಯಾವತ್ತೂ ಅವ್ರನ್ನ ಮರೆಯಲ್ಲ, ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ಅವ್ರು ನನಗೆ ಹೇಳ್ಕೊಟ್ಟಿದ್ದಾರೆ. ನಾನು ಮತ್ತೆನೂ ಹೋಗಿದ್ದೀನಿ ಗೈಸ್. ಏನು ಗೊತ್ತಾ, ನಾನು ಕ್ಲಾಸ್ ಇವಾಗ ಒಂದು ತಿಂಗಳಷ್ಟೇ ಇರುತ್ತೆ ಕ್ಲಾಸು ಹೋದರೆ, ಮತ್ತೆ ಅಲ್ಲಿ ನಾವು ಬೇರೆ ಕಡೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗದು ಬಗ್ಗೆ ಐಡಿಯಾ ಇಲ್ಲ. ನಾನು ಮತ್ತೆ ಇವ್ರ ಹತ್ರ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ನಾನು ಅಲ್ಲಿ ಕಲಿತು ಬಂದು ಮೇಕಪ್ಸ್ ಮಾಡ್ತಾ ಇದ್ದೆ, ಮಾಡಿಕೊಂಡು ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಬಂತು ಮಧ್ಯದಲ್ಲಿ. ಆವಾಗ ನಾನು ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಮ್ಯಾಮ್ ಈ ಥರ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಕ್ಲಿಯರ್ ಮಾಡ್ತೀರಾ ಅಂತ. ಅವರು ಏನು ಒಂದು ಮಾತಿಲ್ಲ ಅಂತ ಹೇಳಿಲ್ಲ. ಓಕೆ ಮಾ ಬನ್ನಿ ಕ್ಲಾಸ್ ಹತ್ರ ಬನ್ನಿ ಹೇಳ್ಕೊಡ್ತೀನಿ ಅಂತಲೇ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಹೋದೆ. ಅವರು ಒನ್ ಡೇ ಹೋದೆ, ಅವರು ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಿದರು. ಆ ಬ್ಯಾಚ್ ಅವ್ರಿಗೆ ಮಾಡ್ತಾ ಇರ್ಬೇಕಾದ್ರೇ ಅವ್ರ ಜೊತೆ ನಾನು ಕೂತ್ಕೊಂಡಿದ್ದೆ. ಅವತ್ತು ಅವ್ರು ಹೇಳಿದ್ರು, ನಿನ್ ನನ್ಗೆ ಯಾವುದು ಕನ್ಫ್ಯೂಷನ್ ಇದೆ ಅಂತ ಹೇಳಿದ್ನಲ್ಲ, ಆ ಕ್ಲಾಸ್ ಯಾವತ್ತು ಮಾಡ್ತಾರೆ ಅಂತ ಅವ್ರು ನನಗೆ ಹೇಳಿದರು. ಈ ಥರ ಮಾ ಇಷ್ಟು ಇವತ್ತಿನ ಮಾಡ್ತೀನಿ ಆ ಕ್ಲಾಸಸ್ಸು, ಅವತ್ತು ಬಾ ಅಂತ ಹೇಳಿದರು. ನಾನು ಅವತ್ತು ಹೋಗಿದ್ದೆ. ಹೋಗಿ ಆ ಕ್ಲಾಸಲ್ಲಿ ಕುತ್ಕೊಂಡು ಮತ್ತೆ ನನಗೆ ಅವ್ರು ರಿಪೀಟ್ ಮಾಡಿದ್ರದು, ಮತ್ತು ಅದು ನಂಗೆ ಸ್ವಲ್ಪ ಅರ್ಥ ಆಯಿತು ಆ ಕ್ಲಾಸ್ ಏನು ಏನಂತ. ನನಗೆ ಅರ್ಥ ಆದಮೇಲೆ ನಾನು ಸರಿ ಅಂತ ಬಂದೆ. ಅದು ನನಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಇವಾಗೂ ಅಷ್ಟೇ ನನಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ ನಾನು ಕಾಲ್ ಮಾಡಿ ಕೇಳ್ತೀನಿ, ಇವಾಗೂ ಅವ್ರು ನನಗೆ ರೆಸ್ಪಾನ್ಸ್ ಮಾಡ್ತಾರೆ. ಅದು ಯಾಕೆ ಹಂಗಾಗತ್ತೆ ಏನು ಅಂತ ಹೇಳ್ಬಿಟ್ಟು ಅವರು ನನಗೆ ಡೀಟೇಲ್ ಕೊಡ್ತಾರೆ. ಅದರಿಂದ ನನಗೆ ಆ ಮ್ಯಾಮ್ ಹತ್ರ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡೋದು, ಅದರಿಂದನೇ. ಯಾಕೆಂದರೆ ಇವಾಗ ನಾವು ಒಬ್ರಿಗೆ ಹೇಳ್ತೀವಿ ಇಲ್ಲಿ ಈ ಥರ ಹೋಗಿ ಅಂತ, ಅವರಿಗೆ ಅದು ಇಷ್ಟ ಆಗ್ಬೇಕು. ಅವ್ರಿಗೂ ನಮಗೆ ನಾವೇನೋ ಸುಮ್ಮನೆ ಹೋಗಿ ಅಂತ ಹೇಳೋದಲ್ಲ, ಅವ್ರು ಮತ್ತೆ ನಮ್ಮನ್ನ ನೆನ್ಸ್ಕೋಬೇಕು, ಪರವಾಗಿಲ್ಲ ಒಳ್ಳೆಯವ್ರನ್ನೇ ಸಜೆಸ್ಟ್ ಮಾಡಿದ್ದಾರೆ ಅಂತ ಅವ್ರು ನಮ್ಮನ್ನ ಅನ್ಕೋಬೇಕು. ಅದರಿಂದ ನಾನು ನನಗೆ ಕರೆಕ್ಟಾಗಿದ್ದರೆ ನಾನು ಕರೆಕ್ಟ್ ಅಂತ ಅಂತೀನಿ, ಇಲ್ಲ ನನಗೆ ಇಷ್ಟ ಆಗಿಲ್ಲ ಅಂದರೆ ಇಲ್ಲ ಅಂತ ಅಂತೀನಿ. ಓಕೆ, ನನ್ನ ಮೇಕಪ್ ಜರ್ನಿ ಬಂದು ಹಿಂಗಿತ್ತು. ಮೇಕಪ್ ಕಲಿಯೋಕ್ಕೆ ಏನಾದರೂ ಕ್ವಾಲಿಫಿಕೇಷನ್ ಬೇಕಾ? ಕ್ವಾಲಿಫಿಕೇಷನ್ ಅಂತ ಏನಿಲ್ಲ, ನಮಗೆ ಒಂದು ಸ್ವಲ್ಪ ಇಂಗ್ಲೀಷು ಓದಕ್ಕೆ ಬಂದರೆ ಸಾಕು. ಕನ್ನಡ ಇಂಗ್ಲೀಷು ಎಲ್ಲ ನಮಗೆ ಓದಕ್ಕೆ ಬರಬೇಕು ಮೇನು. ಅಂದರೆ ಇವಾಗ ಅವರು ಒಂದು ಪ್ರಾಡಕ್ಟ್ ಬಗ್ಗೆ ನಮಗೆ ಹೇಳ್ತಾರೆ ಅಂದ್ಕೊಳ್ಳಿ, ನಾವು ಅದನ್ನು ಯಾವುದು ಏನು ಅಂತ ತಿಳ್ಕೊಬೇಕಲ್ವ, ಅದರಿಂದ ಓದೋಕ್ಕೆ ಬರೆಯೋಕ್ಕೆ ಬರಬೇಕು. ಅವ್ರಿಗೆ ಅವ್ರು ನಮಗೆ ಟೀಚ್ ಮಾಡಬೇಕು ಅಷ್ಟೇ. ನಮ್ಗೆ ಇಂಪಾರ್ಟೆಂಟ್ ಏನು ಗೊತ್ತಾಗಲಿಲ್ಲ, ನಮ್ಗೆ ಏನು ಅರ್ಥ ಆಗಲಿಲ್ಲ, ಅದನ್ನೆಲ್ಲ ನಾವು ನಮಗೆ ಗೊತ್ತಾಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅಂದರೆ ಎಲ್ಲನೂ ಆ ಥರ ಆ ಥರ ನಾಲೆಜ್ ಆದರೂ ಬೇಕು ನಮಗೆ. ಏನು ಚೆನ್ನಾಗಿ ಓದಿರಬೇಕು, ಇಷ್ಟೇ ಓದಿರಬೇಕು ಅಷ್ಟೇ ಓದಿರ್ಬೇಕಂತ ಏನಿಲ್ಲ. ನಾವು ಒಂದು ಫಿಫ್ತ್ ಓದಿದ್ರೂ ಪರವಾಗಿಲ್ಲ, ನಮ್ಗೆ ಅದ್ರ ಬಗ್ಗೆ ಟ್ಯಾಲೆಂಟ್ ಏನಂದರೆ ಓದೋಕ್ಕೆ ಬರೆಯೋಕ್ಕೆ ಬರಬೇಕು ಮೇನ್. ಅವ್ರು ಏನೇ ಪ್ರಾಡಕ್ಟ್ ಹೆಸ್ರು ಹೇಳಿದ್ರು ನಮ್ಗೆ ಅದ್ರ ಬಗ್ಗೆ ಗೊತ್ತಿರಬೇಕು. ಆ ಪ್ರಾಡಕ್ಟ್ ತಗೊಳ್ಳೋಕ್ಕೆ ಇವಾಗ ನಾವೆಲ್ಲಾದರೂ ಹೋಗಿ ಅದನ್ನು ಕೇಳಬೇಕಂದ್ರೆ ನಮ್ಗೆ ಅದನ್ನು ಹೇಳಕ್ಕೆ ಬರಬೇಕು. ಆ ಥರ ಕ್ವಾಲಿಫಿಕೇಷನ್ ಇದ್ದರೆ ಸಾಕು. ಜಾಸ್ತಿ ಹೈಯರ್ ಎಜುಕೇಷನ್ ಮಾಡಲೇಬೇಕು ಮೇಕಪ್ ಕಲಿಯೋಕ್ಕೆ ಅಂತ ಏನಿಲ್ಲ ಅದು. ಮತ್ತು ಪ್ರಾಡಕ್ಟ್ಸ್ ಎಲ್ಲನೂ ಅಷ್ಟೇ, ನಾವು ಒಂದೇ ಸತಿನೇ ತುಂಬ ಪ್ರಾಡಕ್ಟ್, ಅದೇ ಕಾಸ್ಟ್ಲಿ ಹೈಯೆಸ್ಟ್ ಬ್ರ್ಯಾಂಡ್ ಎಲ್ಲ ಹಾಕಿ ನಾವು ಮೇಕಪ್ ಸ್ಟಾರ್ಟ್ ಮಾಡಬೇಕು ಅಂತ ಏನಿಲ್ಲ. ನನಗೆ ಈ ಕ್ಲಾಸಲ್ಲಿ ಅಲ್ಲಿ ಮೇಕಪ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ, ಲೋ ಬಜೆಟ್ಟಿಂದನೂ ಮೇಕಪ್ಪು ಸೇಮ್ ಮೇಕಪ್ಪೇ ಬರುತ್ತೆ, ಆದರೆ ಕಾಸ್ಟ್ ಜಾಸ್ತಿ ಮೇಕಪ್ದಲ್ಲಿ. ಏನು ಹೈ ಬಜೆಟ್ದು ಯಾವ ಥರ ಫಿನಿಶಿಂಗ್ ಬರುತ್ತೆ, ಲೋ ಬಜೆಟ್ ಯಾವ ಥರ ಫಿನಿಶಿಂಗ್ ಬರುತ್ತೆ, ಎರಡರಲ್ಲೂ ನಾವು ಯಾವ ಥರ ಮಾಡ್ಬೋದು ಅಂತ ಹೇಳಿ ನಮಗೆ ಟೆಕ್ನಿಕ್ಸ್ ಮೇನ್ ಏನು ಬೇಕು, ಟೆಕ್ನಿಕ್ಸ್ ಯಾವ ಥರ ಮೇಕಪ್ ಮಾಡಬೇಕು ಅಂತ ಟೆಕ್ನಿಕ್ಸ್ ಬೇಕಷ್ಟೇ. ಟೆಕ್ನಿಕ್ಸ್ ಎಲ್ಲ ಹೆಂಗೆ ಮಾಡಬೇಕು, ಏನು ಮಾಡಿದ್ರೆ ಹೆಂಗಾಗುತ್ತೆ ಅಂತೆಲ್ಲ ನನಗೆ ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದಾರೆ ಎಲ್ಲ. ಇವಾಗ ಒಬ್ಬೊಬ್ರದ್ದು ಸ್ಕಿನ್ ಟೋನು ಒಂದೊಂದು ಥರ ಇರುತ್ತೆ. ನಾವೆಲ್ಲರಿಗೂ ಸ್ಕಿನ್ ಟೋನ್ ಮ್ಯಾಚ್ ಆಗೋ ಥರ ಎಲ್ಲ ಫೌಂಡೇಶನ್ಸು ತೊಗೊಳಕ್ಕಾಗಲ್ಲ. ಅದರಿಂದ ನಾವು ಯಾವ ಫೌಂಡೇಶನ್ ತೊಗೊಂಡ್ರೆ ಎಲ್ಲರಿಗೂ ಸೆಟ್ ಆಗುತ್ತೆ, ನಾವು ಅದನ್ನು ಯಾವ ಥರ ಅವ್ರ ಸ್ಕಿನ್ಗೆ ನಾವು ಮ್ಯಾಚ್ ಮಾಡಬೇಕು, ಅದನ್ನೆಲ್ಲ ನನಗೆ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದು ನಾನು ಕಲ್ತಿದ್ದೀನಿ. ಕಲರ್ ವೀಲ್ ಅಂತೆಲ್ಲ ಇರುತ್ತೆ, ಮೇಕಪ್ ಕ್ಲಾಸ್ ಬಂದರೆ ಗೊತ್ತಾಗುತ್ತೆ, ಅದೆಲ್ಲ ಕಲ್ತ್ಕೊಂಡಿದ್ದೀವಿ. ಅದರಿಂದ ನಾವೊಂದು ಮೇಕಪ್ಗೆ ಹೋದರೆ ಯಾವ ಸ್ಕಿನ್ನೇ ಇರಲಿ, ಅವ್ರು ಯಾವ ಥರ ಕಲರೇ ಇರಲಿ, ನಾವು ಅವ್ರಿಗೆ ಸೆಟ್ ಆಗೋ ಥರ ಮೇಕಪ್ ಮಾಡಿ ಮುಗಿಸ್ತೀವಿ. ಹೇರ್ ಸ್ಟೈಲೇನು ಅಷ್ಟೇ ಗೈಸ್. ಇವಾಗ ನನಗೆ ಫಸ್ಟು ಹೇರ್ ಸ್ಟೈಲು ನಾನು ನಾರ್ಮಲಾಗಿ ಯೂಟ್ಯೂಬಲ್ಲೆಲ್ಲ ನಾನು ಯೂಟ್ಯೂಬೆಲ್ಲ ನೋಡ್ತಿದ್ದೆ, ಮಾಡ್ತಾಯಿದ್ದೆ. ಆದರೆ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹೆಂಗಂದ್ರೆ ಹಂಗೆ ಮಾಡಿ ಮುಗಿಸ್ಬಿಡ್ತಿದ್ವಿ, ಫಿನಿಶಿಂಗ್ ಅಷ್ಟೊಂದು ಬರಲ್ಲ. ಆದರೂ ಏನೋ ಅದು ಹೇರ್ ಸ್ಟೈಲು ನೋಡ್ತಾ ಇದ್ವಿ, ಆದರೆ ಹೆಂಗೋ ಒಂದು ಮಾಡಿ ಮುಗಿಸ್ಬಿಡ್ತಿದ್ವಿ, ಆ ಥರ ಇತ್ತು. ಈ ಇಲ್ಲಿ ಕ್ಲಾಸ್ಗೆ ಹೋದ್ಮೇಲೆ ನಾನು ಮೇಕಪ್ ಕ್ಲಾಸ್ ಕೋರ್ಸ್ ಅಂತ ಮಾಡಿದ್ಮೇಲೆ ಮೇಕಪ್ ಯಾವ ರೀತಿ ಮಾಡಬೇಕು ಮತ್ತು ಹೇರ್ ಸ್ಟೈಲ್ ಯಾವ ರೀತಿ ಮಾಡಬೇಕು, ಈಸಿಯಾಗಿ ಯಾವ ರೀತಿ ಮಾಡೋದು, ಮತ್ತು ಅದು ಲಾಂಗ್ ಸ್ಟೇ. ಇವಾಗ ಒಂದು ಮುಹೂರ್ತಮ್ಗೆ ಹೇರ್ ಸ್ಟೈಲ್ ಮಾಡ್ತೀವಿ ಅಂದ್ಕೊಳ್ಳಿ, ಬೆಳಗ್ಗೆ ಮುಹೂರ್ತ ಇರುತ್ತೆ, ಒಂದು ಆರು ಗಂಟೆ ಅಂದ್ಕೊಳ್ಳಿ, ಆ ಟೈಮ್ ಮುಹೂರ್ತ ಇರುತ್ತೆ, ನಾವು ಮಾಡಿರ್ತೀವಿ. ಮತ್ತು ಹುಡುಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅವ್ರ ಅತ್ತೆ ಮನೆ ಹೋಗೋವರೆಗೂ ಹೇರ್ ಸ್ಟೈಲು ಆ ಕಡೆ ಈ ಕಡೆ ಅಲ್ಲಾಡಬಾರ್ದು, ನೀಟಾಗಿ ಇರಬೇಕು. ಆ ಥರ ಇರಬೇಕಂದ್ರೆ ಏನು ಮಾಡಬೇಕು ಪ್ರತಿಯೊಂದು ಅಷ್ಟೇ ನಮಗೆ ಕ್ಲಾಸಲ್ಲೆಲ್ಲ ನೀಟಾಗಿ ಡೀಟೇಲಾಗಿ ಹೇಳ್ಕೊಟ್ಟಿದ್ರು, ಕಲ್ತಿದ್ದೀನಿ ಆ ಥರ. ನೀವು ಅಷ್ಟೇ ಮೇಕಪ್ ಕ್ಲಾಸಿಗೆ ಬಂದರೆ ಅದೆಲ್ಲ ನಿಮಗೂ ಗೊತ್ತಾಗುತ್ತೆ. ಮತ್ತು ಅದು ಬಿಟ್ಟು ನಿಮ್ಮ ನಾವು ಯಾವಾಗಲೂ ಅಷ್ಟೇ ಪ್ರಾಡಕ್ಟ್ ನಾವು ಯಾವತ್ತೂ ಅಷ್ಟೇ ಕಾಸ್ಟ್ಲಿದೆಲ್ಲ ಒಂದೇ ಸತಿ ತೊಗೊಂಡ್ಬಾರ್ದು, ಕಮ್ಮಿ ರೇಟ್ದೆ. ನಾನು ಒಂದು ಮೇಕಪ್ ಕಿಟ್ ಮೇಕಪ್ ಕಿಟ್ ಅಂತಂದರೆ ನಿಮಗೆ ಯಾವ ಥರ ವ್ಯಾನಿಟಿ ಮೇಕ್ ಮೇಕಪ್ ವ್ಯಾನಿಟಿ ಅಂತಂದರೆ ನಿಮಗೆ ಮಿನಿಮಮ್ ಕಮ್ಮಿ ಬಜೆಟಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀನಿ ಅಂದ್ರೂ ಒಂದು ಮೂವತ್ತರಿಂದ ಐವತ್ತು ಸಾವಿರ ಆಗುತ್ತೆ ಅಷ್ಟೇ, ಕಮ್ಮಿ ಬಜೆಟ್ದೆ. ಸ್ಟಾರ್ಟಿಂಗಲ್ಲಿ ನನಗೆ ಕಾಸ್ಟ್ಲಿ ಎಲ್ಲ ಬೇಡ, ಹೈಯರ್ ಬ್ರ್ಯಾಂಡೆಲ್ಲ ಬೇಡ, ನನಗೆ ಸ್ವಲ್ಪ ಕಮ್ಮಿದ್ರಲ್ಲೇ, ಕಮ್ಮಿದು ಅಂತಂದ್ರೆ ಏನು ಕಮ್ಮಿ ಅಂತಂದರೆ ಏನು ಅಷ್ಟೊಂದು ಕಮ್ಮಿದೆಲ್ಲ ಇಲ್ಲ ಗೈಸ್. ಏನಿದ್ರು ಮೇಕಪ್ ಒಂದು ಫೌಂಡೇಶನ್ ಬಂದು ಕಮ್ಮಿ ಅಂದ್ರೂ ಆರುನೂರು ರೂಪಾಯಿ ಮೇಲೇ ಇರುತ್ತೆ ಆ ಥರ ಫೌಂಡೇಶನ್ಸೇ. ಆದ್ದರಿಂದ ಆ ಥರ ಕಮ್ಮಿ ಅಂತಂದ್ರೂ ಆ ಥರ ಇರುತ್ತೆ. ಲೋ ಕ್ವಾಲಿಟಿ ಅಂದರೆ ಏನು ನೂರು ಇನ್ನೂರು ರೂಪಾಯಿಗೆಲ್ಲ ಮೇಕಪ್ ಕಿಟ್ ಎಲ್ಲ ಬರೋಲ್ಲ. ಆದ್ದರಿಂದ ನಿಮಗೆ ಒಂದು ಮೂವತ್ತು ಸಾವಿರದಿಂದ ಒಂದು ಐವತ್ತು ಸಾವಿರದ ಒಳಗಡೆ ನಿಮಗೆ ಲೋ ಬಜೆಟ್ ವ್ಯಾನಿಟಿ ಬರುತ್ತೆ. ಅದು ಬಿಟ್ಟರೆ ಕಾಸ್ಟ್ಲಿದೆಲ್ಲ ಬೇಕು ಅಂದರೆ ನಿಮ್ಗೆ ಏನಿಲ್ಲ ಅಂದರೂ ಎರಡರಿಂದ ಮೂರು ಲಕ್ಷ ಬೇಕು. ಅದಕ್ಕೆ ನಾನು ನನ್ನ ಪ್ರಕಾರ ನೀವು ಒಂದೇ ಸತಿ ಕಾಸ್ಟ್ಲಿದು ಹಾಕೋದು ಬೇಡ. ಯಾಕೆಂದರೆ ನಾನು ಅಷ್ಟೇ, ನಾನು ಸ್ಟಾರ್ಟಿಂಗಲ್ಲಿನೇ ನಾನು ಒಂದೇ ಸತಿ ಕಾಸ್ಟ್ಲಿದೆಲ್ಲ ಹಾಕಿಲ್ಲ. ಜಸ್ಟು ಆ ಟೈಮ್ಗೆ ಚೆನ್ನಾಗಿ ಬರಬೇಕು, ಎಚ್ ಡಿ ಮೇಕಪ್ಪು ಫಿನಿಶಿಂಗೂ ಬರಬೇಕು, ಚೆನ್ನಾಗೂ ಕಾಣಿಸ್ಬೇಕು ಅಂತ ಒಂದು ಮೀಡಿಯಮ್ ಸ್ಟೇ ಇದರಲ್ಲಿ ತೊಗೊಂಡಿದ್ದೆ ಐಟಮ್ಸ್ ಎಲ್ಲನೂ. ಏಕೆಂದರೆ ನಮಗೆ ಜನ ಕ್ಲೈಂಟ್ಸು ಹೆಂಗೆ ಬರ್ತಾರೆ, ಏನು ಮಾಡಿಸ್ಕೊಳ್ತಾರ ಇಲ್ವಾ, ಸುಮ್ಮನೆ ನಾವು ತಗೊಂಡು ಇನ್ವೆಸ್ಟ್ ಮಾಡಿಕೊಂಡು ಅದನ್ನೆಲ್ಲ ತುಂಬಿಸ್ಕೊಂಡು ಅದಕ್ಕೂ ಒಂದು ಇಷ್ಟು ಅಂತ ಎಕ್ಸ್ಪೈರಿ ಅಂತ ಇರುತ್ತೆ. ಆಮೇಲೆ ಆ ಎಕ್ಸ್ಪೈರಿ ಡೇಟ್ ಆದಮೇಲೆ ಅದನ್ನೆಲ್ಲ ಬಿಸಾಕೋದು, ಅದರಿಂದ ತುಂಬ ಲಾಸ್ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಸುಮ್ಮನೆ ಯಾಕೆ ಅಷ್ಟೆಲ್ಲ ಲಾಸ್ ಮಾಡ್ಕೊಳ್ಳೋದು, ನೋಡೋಣ, ನಾನು ಸ್ವಲ್ಪ ಬಜೆಟಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿರೋದನ್ನೇ ತೊಗೊಂಡೆ. ತೊಗೊಂಡ್ಬಿಟ್ಟು ನಾನು ವ್ಯಾನಿಟಿ ಮಾಡಿಕೊಂಡೆ. ಆಮೇಲೆ ಒಂದೊಂದೇ ಮೇಕಪ್ಸು ನನಗೆ ನನ್ನ ನಾನಲ್ಲಿ ಕ್ಲಾಸ್ ಕಲೀತಿದ್ದಂಗೆ ನನಗೆ ಸಿಕ್ಕಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಅದಕ್ಕೆ ಮುಂಚೆನೂ ನಾನು ನಾರ್ಮಲ್ಲಾಗಿ ಮಾಡ್ತಾ ಇದ್ನಲ್ವ ನಾರ್ಮಲ್ ಮೇಕಪ್ಸು, ಅದನ್ನು ಇಷ್ಟ ಆಯ್ತಲ್ವ, ಅದರಿಂದ ಜನ ನನಗೆ ಫಸ್ಟಿಂದನೂ ಸ್ವಲ್ಪ ಪರಿಚಯ ಇರೋದ್ರಿಂದ ನನಗೆ ನಾನು ಕ್ಲಾಸಸ್ ಹೋಗ್ತಾ ಇದ್ದಿದ್ದು ನಾನು ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಹಾಕೊಳ್ತಾನೆ ಇದ್ದೆ. ನಾವು ಮೇನ್ ಏನೇ ಕ್ಲಾಸ್ ಮಾಡಿದ್ರು, ನಾವು ಏನೇ ಒಂದು ಟ್ರೈನಿಂಗ್ ಹೋಗ್ತಾ ಇದ್ದೀವಿ ಅಂದರೆ ನಾವು ಅದು ಜನಕ್ಕೆ ರೀಚ್ ಆಗಬೇಕು ಅಂತಂದರೆ ಫಸ್ಟು ನಾವು ವಾಟ್ಸಪ್ಪಲ್ಲಿ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಜನ ಯಾವುದನ್ನು ಚೆನ್ನಾಗಿ ನೋಡ್ತಾರೋ ಅದರಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರಬೇಕು. ನಾವೇನು ಮಾಡ್ತಾ ಇದ್ದೀವಿ, ನಾನು ಏನು ಮಾಡ್ತಾ ಇಲ್ಲ ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ರೆ ಜನನೂ ನೋಡ್ತಾರೆ, ಅವ್ರಿಗೂ ಗೊತ್ತಾಗುತ್ತೆ, ಓ ಪರವಾಗಿಲ್ಲ ಇವ್ರು ಇದು ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಏನಾದರೂ ಇದ್ದರೆ ಇವ್ರಿಗೆ ನಾವು ಹೇಳ್ಬೋದು ಅಂತ. ನಮ್ಮದು ಕೆಲಸ ಅವ್ರಿಗೆ ಇಷ್ಟ ಆಗಬೇಕು, ನಾವು ಒಂದು ಹೇರ್ ಸ್ಟೈಲ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಬೇಕು, ನೋಡಿದ ತಕ್ಷಣ ಇಷ್ಟ ಆದರೆ ಅವರು ನೆಕ್ಸ್ಟ್ ನಮ್ಮನ್ನು ಕರೀತಾರೆ. ಆದ್ದರಿಂದ ನಾವು ಯಾವಾಗಲೂ ಅಷ್ಟೇ ಒಂದು ಆನ್ಲೈನಲ್ಲಿ ಯಾವಾಗಲೂ ನಾವು ಇರಬೇಕಾಗತ್ತೆ. ವಾಟ್ಸಪ್ಪಲ್ಲೇ ಆಗಲಿ, ಫೇಸ್ಬುಕ್ಕಲ್ಲೇ ಆಗಲಿ, ಇನ್ಸ್ಟಾಗ್ರಾಮಲ್ಲೇ ಆಗಲಿ ಅಪ್ಲೋಡ್ ಮಾಡ್ತಾ ಇರಬೇಕು. ನಾನೇನು ಮಾಡ್ತಿದ್ದೆ, ಕ್ಲಾಸ್ಗೆ ಹೋಗ್ತಿದ್ನಲ್ಲ, ಪ್ರತಿಯೊಂದು ಅಷ್ಟೇ ಡೇ ಒನ್ ಡೇ ಟೂ ಅಂತೆಲ್ಲನೂ ಒಂದೊಂದು ಒಂದೊಂದು ಅಪ್ಲೋಡ್ ಅಪ್ಲೋಡ್ ಮಾಡ್ತಾನೆ ಅಪ್ಡೇಟ್ ಮಾಡ್ತಾನೆ ಇದ್ದೆ. ವಾಟ್ಸಪ್ಪಲ್ಲಿ ಆಗ್ತಾಯಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಆಗ್ತಾಯಿದ್ದೆ. ಅವತ್ತಿನ ಕ್ಲಾಸಲ್ಲಿ ನಾನು ಏನು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ವೀಡಿಯೋ ಮಾಡ್ತಾನೆ ಇದ್ದೆ. ಮಾಡಿ ಮಾಡಿ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇದ್ದೆ. ಅದರಿಂದ ಜನಕ್ಕೆ ಸ್ವಲ್ಪ ರೀಚ್ ಆಯಿತು. ನಾನು ಮಾಡ್ತಾ ಇದ್ದಿದ್ದು ಎಲ್ಲರಿಗೂ ಗೊತ್ತಾಯಿತು. ನನ್ನ ಅಲ್ಲಿ ಮೇಕಪ್ ಕ್ಲಾಸ್ ಮುಗೀತಿದ್ದಂಗೆ ನಂಗೆ ಆರ್ಡ್ರಸ್ ಸ್ಟಾರ್ಟ್ ಆಗ್ಬಿಡ್ತು. ನಾನು ಅಲ್ಲಿ ಮೇಕಪ್ ಹೋಗಿ ಕಲ್ತಿದ್ದು, ಎಷ್ಟು ಇನ್ವೆಸ್ಟ್ ಮಾಡಿದ್ದೆ, ನನಗೆಲ್ಲನೂ ಒಂದು ಫೈವ್ ಮಂತ್ಸಲ್ಲೇ ರಿಟರ್ನ್ ಬಂದ್ಬಿಡ್ತು ನನಗೆ. ಅಲ್ಲಿ ಏನು ಇನ್ವೆಸ್ಟ್ ಮಾಡಿದ್ದೆ ಎಲ್ಲ ರಿಟರ್ನ್ ಬಂದ್ಬಿಡ್ತು ನನಗೆ. ಅದು ಫುಲ್ ಖುಷಿ ಆಗೋಯ್ತು ನನಗೆ. ನಾನು ಇನ್ವೆಸ್ಟ್ ಮಾಡಿ ನನಗೇನು ಲಾಸ್ ಇಲ್ಲ ಅಂತ ಅನ್ನೋ ಥರ ಫೀಲ್ ಆಯಿತು. ಆಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಹಂಗೆ ಗೈಸ್, ನನಗೇನು ಫ್ರೀ ಇದುವರೆಗೂ ನಾನು ನನಗೇನು ಕೆಲಸ ಇಲ್ಲಪ್ಪ, ನನಗೆ ಏನು ಮಾಡಬೇಕು ಅನ್ನೋ ಥರ ಏನಿಲ್ಲ. ಅಟ್ಲೀಸ್ಟ್ ನನಗೆ ಒಂದು ಹೇರ್ ಸ್ಟೈಲ್ ಸಿಕ್ಕಿದ್ರು ನಾನು ಬಿಡಲ್ಲ, ನಾನು ಹೋಗಿ ಮಾಡ್ಕೊಂಡು ಬರ್ತೀನಿ. ಅದೂ ದುಡ್ಡೇ. ಒಂದು ಹೇರ್ ಸ್ಟೈಲ್ ಮಾಡೋದ್ರಿಂದ ನಮ್ಗೆ ಅದರಿಂದನೂ ಅಮೌಂಟ್ ಬರುತ್ತೆ. ಬರೀ ಹೇರ್ ಸ್ಟೈಲ ಯಾರು ಹೋಗ್ತಾರೆ ಹೋಗು ಅನ್ನೋ ಇದು ಕೊಬ್ಬಂತೂ ನನಗಿಲ್ಲ. ನಾನು ಯಾರಾದರೂ ಕರೀಲಿ, ನಾನು ಫ್ರೀ ಇದ್ದರೆ ಹೋಗಿ ಮಾಡಿಕೊಟ್ಬಿಟ್ಟು ಬರ್ತಾ ಇರ್ತೀನಿ. ಇನ್ನೊಂದು ಮೇಕಪ್ ಇದ್ರೂ ಸಹ ಇದಕ್ಕೆ ಟೈಮ್ ಇದೆ ಅಂತಂದರೆ ಬೇಕಾದ್ರೆ ನಾನು ಅದು ಹೋಗಿ ಮುಗಿಸ್ಕೊಂಡು ಬರ್ತೀನಿ, ಯಾಕಂದರೆ ಅದೂ ದುಡ್ಡೇ. ಆದ್ದರಿಂದ ನಾನು ಯಾವುದು ಬಿಟ್ಕೊಡಲ್ಲ, ನನಗೆ ಯಾವುದಾದ್ರೂ ಬರಲಿ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆ ಥರ ನನಗೆ ದುಡಿತಾ ಇದ್ದೀನಿ ಗೈಸ್, ಇಲ್ಲ ಅಂತ ಹೇಳಿಲ್ಲ. ಮೇಕಪ್ ಕಲ್ತಿರೋದ್ರಿಂದ ನನಗೇನು ಲಾಸ್ ಆಗಿಲ್ಲ, ಚೆನ್ನಾಗೇ ದುಡಿತಾ ಇದ್ದೀನಿ, ಚೆನ್ನಾಗಿ ಇನ್ಕಮ್ ಬಂತ್ ಬರ್ತಾ ಇದೆ. ಇರೋದ್ರಲ್ಲಿ ನಾವು ನೆಮ್ಮದಿಯಾಗಿದ್ದೀವಿ. ನಾನೇನು ಅಂದ್ಕೊಂಡು ಫಸ್ಟು ಸ್ಟಾರ್ಟ್ ಮಾಡಿದ್ದು ಶಾಪು, ನನಗೆ ಎಷ್ಟಾದರೆ ಸಾಕು, ಅಷ್ಟಾದ್ರೂ ಆಗಲಿ, ನನ್ನ ಮಗಳು ನೋಡಿಕೊಂಡು ಮನೆ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡಿದ್ರೆ ಸಾಕು ಅನ್ನೋ ಥರ ಅಂದ್ಕೊಂಡಿದ್ದೆ. ದೇವ್ರ ದಯದಿಂದ ನಾನು ಚೆನ್ನಾಗೇ ದುಡಿತಾ ಇದ್ದೀನಿ, ಚೆನ್ನಾಗೇ ಇನ್ಕಮ್ ಬರ್ತಾ ಇದೆ. ಅದರಿಂದ ನೀವು ಯಾರಾದರೂ ಮೇಕಪ್ ಎಲ್ಲ ಕಲಿಯೋರಿದ್ರೆ ಕಲ್ತ್ಕೊಳ್ಳಿ, ಒಳ್ಳೆ ಬಿಸ್ನೆಸ್ಸೇ ಇದು. ಎಲ್ಲರಿಗೂ ಇದು ಚೆನ್ನಾಗಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಾವು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಯಾವತ್ತೂ ಅಷ್ಟೇ ನಾವು ಜಾಸ್ತಿ ದುಡ್ಡು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕೆಲಸದ ಮೇಲೆ ನಮ್ಗೆ ನಂಬಿಕೆ ಇರಬೇಕು. ಬಿಟ್ಟರೆ ಸುಮ್ಮನೆ ಅದರಿಂದ ಇದರಿಂದ ಇನ್ವೆಸ್ಟ್ ಮಾಡಿದ್ರೆ ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತೇಳಿ ನಾವು ಸುಮ್ಮನೆ ಕೊಲಾಬ್ ಮಾಡೋಕೆ ಹೋಗಿ ಏನೇನೋ ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಕೆಲಸ ನಾವು ಅವ್ರಿಗೆ ಮಾಡೋದನ್ನು ಜನಗಳಿಗೆ ಮಾಡೋಣ. ಇವಾಗ ಒಂದು ಐದು ರೂಪಾಯಿ ಕಮ್ಮಿ ಇಸ್ಕೊಂಡ್ರು ಪರವಾಗಿಲ್ಲ, ಇವ್ರಿಗೇನೆ ಮೇಕಪ್ ಚೆನ್ನಾಗಿ ಮಾಡಿಕೊಟ್ರೆ ನೆಕ್ಸ್ಟು ಇವ್ರ ಕಡೆಯಿಂದ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಆ ಥರ ಗೊತ್ತಾಗುತ್ತೆ. ಆದ್ದರಿಂದ ಮತ್ತು ಮೇಕಪ್ ಎಲ್ಲ ಕ ಕೋರ್ಸ್ ಕಂಪ್ಲೀಟ್ ಆದಮೇಲೆ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಸರ್ಟಿಫಿಕೇಟ್ ಅದು ಸುಮ್ಮನೆ ಕೊಡಲ್ಲ, ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಅವ್ರಿಗೂ ಬರುತ್ತೆ. ಅಂದರೆ ಟೀಚರ್ ನಮಗೆ ಟೀಚ್ ಮಾಡ್ತಾರಲ್ಲ, ಅವರು ನೋಡ್ತಾರೆ ನಾವು ಮೇಕಪ್ ಕೋರ್ಸಲ್ಲಿ ನಾವು ಚೆನ್ನಾಗಿ ಕಂಪ್ಲೀಟಾಗಿ ಮೇಕಪ್ ಕಲ್ತಿದ್ದೀವಿ ಅಂತಂದರೆ ಮಾತ್ರನೇ ಅವ್ರು ನಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಇಲ್ಲಾಂದರೆ ಸರ್ಟಿಫಿಕೇಟ್ ಕೊಡಲ್ಲ. ಮೇನು ನಮಗೆ ಇವಾಗ ನೀವು ಅಷ್ಟೇ ಎಲ್ಲಾದರೂ ಹೋಗಿ ಒಂದು ಮೇಕಪ್ ಕಲಿಬೇಕು ಅಂದರೆ ಅವ್ರದ್ದು ಸರ್ಟಿಫಿಕೇಟ್ ನೋಡಿ, ಅವ್ರು ಎಲ್ಲಿ ಕಲ್ತಿದ್ದಾರೆ, ಮೇಯ್ನು ಹೆಂಗೆ ಕಲ್ತಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ನೋಡಿಕೊಂಡು ನೀವು ಒಂದು ಕೋರ್ಸ್ಗೆ ಅಂತ ಜಾಯ್ನ್ ಆಗಿ. ಅದು ಬಿಟ್ಟು ನೀವು ಕೋರ್ಸು ನಾರ್ಮಲಾಗಿ ಯೂಟ್ಯೂಬ್ ಅದು ಇಲ್ಲೂ ಅಲ್ಲಿ ಇಲ್ಲಿ ನೋಡಿ ಕಲ್ತ್ಬಿಟ್ಟಿದ್ದಾರೆ ನಮಗೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಕ್ಲಾಸಸ್ ಮಾಡ್ತಾರೆ. ಇವಾಗ ಹೇಳೋಕ್ಕಾಗಲ್ಲ, ಹೆಂಗೆಂದರೆ ನಂಬಿಸ್ಬಿಡ್ತಾರೆ ಜನನ ಒಂಥರ ಕ್ಲಾಸ್ ನಾವೆಲ್ಲ ಮಾಡ್ತೀವಿ ನಮಗೆಲ್ಲ ಬರುತ್ತೆ ಅನ್ನೋ ಥರ. ಅದರಿಂದ ಸ್ವಲ್ಪ ನೋಡಿ ಜನ ನೋಡಿಕೊಂಡು ಹೆಂಗೆ ಏನು ಅಂತ ಕಲೀರಿ. ಓಕೆ, ನಾವು ಒಂದು ಮೇಕಪ್ ಕೋರ್ಸ್ ಅಂತ ಮಾಡಿದ್ಮೇಲೆ ನಮಗೆ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ ಏನಕ್ಕೆ ಕೊಡ್ತಾರೆ ಅಂತಂದರೆ ನಾವೆಲ್ಲ ಪರ್ಫೆಕ್ಟಾಗಿ ಮಾಡ್ತೀವಿ ನಮಗೆಲ್ಲ ಬರುತ್ತೆ ಅಂದರೆ ಮಾತ್ರನೇ ಸರ್ಟಿಫಿಕೇಟ್ ಕೊಡೋದು. ಅದರಿಂದ ನನಗೂ ಎಲ್ಲ ನಾನು ಚೆನ್ನಾಗಿ ಕಲ್ತಿದ್ದಕ್ಕೆ ನನಗೂ ಸರ್ಟಿಫಿಕೇಟ್ ಎಲ್ಲ ಬಂದಿದೆ. ನನ್ನ ಮೇಕಪ್ ಜರ್ನಿ ಹಿಂಗಿತ್ತು ಗೈಸ್. ಏನಂದರೆ ನಾನು ಫುಲ್ ಎಲ್ಲ ಡೀಟೇಲಾಗಿ ನಿಮಗೆ ಹೇಳೋಕ್ಕಾಗಿಲ್ಲ ಅಂದ್ರೂ ಒಂದು ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ಸ್ ಎಲ್ಲ ಹೇಳಿದ್ದೀನಿ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕೋದ್ರೆ ಫುಲ್ಲು ಲಾಂಗ್ ಆಗಿಬಿಡುತ್ತೆ. ಅದರಿಂದ ನಿಮ್ಗೆ ಡೌಟ್ಸ್ ಇದ್ದರೆ ಒಂದು ಕಾಮೆಂಟ್ ಮಾಡಿದ್ರೆ ನಾನು ಅದನ್ನೆಲ್ಲನೂ ಮತ್ತೆ ವೀಡಿಯೋಸ್ ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆಲ್ಲ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.